Hi friends, welcome back. ಶುಕ್ರವಾರ ಇವತ್ತು ಬೆಳಗ್ಗೆ 7 ಗಂಟೆ ಆಗಿದೆ. ಬೆಳಗ್ಗೆನೇ ವ್ಲಾಗ್ ಶುರು ಮಾಡಿದ್ದೀನಿ. ಇವತ್ತು ಏನಪ್ಪ ವಿಶೇಷ ಅಂದರೆ ನನ್ನ ಮಗನ ಬರ್ತಡೇ. ಸೊ ಹಾಗಾಗಿ ನನ್ನ ಮಗನಿಗೆ ದೇವಸ್ಥಾನದಲ್ಲಿ ವಿಶೇಷವಾದ ಪೂಜೆ ಇಡಿಸ್ಕೊಂಡಿದ್ದೀವಿ, 101 ಎಡೆ ಸೇವೆನ. ಸೊ ಗೈಸ್, ಇವತ್ತು ಬನ್ನಿ ದೇವಸ್ಥಾನಕ್ಕೆಲ್ಲ ಹೋದ್ಮೇಲೆ ಯಾವ ಥರ ವಿಡಿಯೋ, ಯಾವ ಥರ ಪೂಜೆ ನಡೆಯುತ್ತೆ ಅಂತ ತೋರಿಸ್ತೀನಿ. ಶ್ರೇಯಸ್ ಗೌಡ್ರೆ ಹೊರಟ್ರಾ? ಬರ್ತಡೇ ಬೈ ಮಲಗ್ಬಿಟ್ಟವ್ರೆ. ತಿಂಗಳಿಂದ ಬರ್ತಡೇ ಬರ್ತಡೇ ಅಂದ್ಬಿಟ್ಟು ಈಗ ಬರ್ತಡೇ ಬೈ ರಗ್ಗೊಚ್ಕೊಂಡು ಮಲಗ್ಬಿಟ್ಟವ್ರೆ. Happy birthday.
Thank you.
ತಿಂಗಳಿಂದ ನನ್ನ ಬರ್ತಡೇ ಯಾವಾಗ, ನನ್ನ ಬರ್ತಡೇ ಯಾವಾಗ ನಾನು ಎದ್ದ ತಕ್ಷಣ ಹಂಗನ್ನವನು. ಸೊ ಗೈಸ್, ಇವತ್ತು ಅವನಿಗೋಸ್ಕರನೇ ದೇವಸ್ಥಾನದಲ್ಲಿ ಪೂಜೆ ಇಡಿಸ್ಕೊಂಡಿದ್ದೀವಿ. 101 ಎಡೆ ಸೇವೆ ಮಾಡಿಸ್ತಾ ಇದ್ದೀವಿ ಗೈಸ್ ಇವತ್ತು ಅವನಿಗೆ. ಹಣ್ಣುಗಳು. ನಾವು ದೇವಸ್ಥಾನಕ್ಕೆ ಹೊರಡೋದಕ್ಕಿಂತ ಮುಂಚೆ ನಾವು ತೊಗೊಂಡೋಗೋ ಅಂಥ ಎಲ್ಲ ಪೂಜೆ ಸಾಮಾನಾಗಿರ್ಬೋದು, ಹಣ್ಣು ಹಂಪಲು, ಆಮೇಲೆ ಏನೇ ವಿಶೇಷವಾಗಿ ಪೂಜೆ ಮಾಡಿಸಿದ್ರೂ ಅದಕ್ಕೆ ಗೋಮನ ಫಸ್ಟು ಪ್ರೋಕ್ಷ ಮಾಡ್ಕೊತೀವಿ. ನಾವು ಹೊರಡೋ ಗಾಡಿಯಿಂದನೂ ಸಮೇತ ಗೋಮನ ಎಲ್ಲದಕ್ಕೂ ಪ್ರೋಕ್ಷ ಮಾಡಿಸ್ಕೊಂಡೆ ನಾವು ಹೊರಡೋದು. ಯಾಕಂದರೆ ಮನೆಗೆ ಅವರು ಇವರು ಬರ್ತಿರ್ತಾರೆ, ಮುಟ್ಟು ಮೇಲ್ಗೆ ಆಗಿರುತ್ತೆ. ಅದಕ್ಕೋಸ್ಕರ ಹಸುವಿನ ಗೋಮನ ಹಾಕ್ಕೊಂಡು ಹೊರಡ್ತೀವಿ ಗೈಸ್. ನಾವಿನ್ನೇನು ಹೊರಟ್ವಿ, ದೇವಸ್ಥಾನಕ್ಕೆ ಬಂದು ತಲುಪಿದ್ದೀವಿ ಗೈಸ್. ಇನ್ನೇನು ಬೆಟ್ಟ ಹತ್ತಬೇಕು. ಬೆಟ್ಟ ಹತ್ತಿರೋದು ನೋಡ್ತಾ ಇದ್ದೀರಾ. ತುಂಬ ಕಂಡೀಷನಲ್ಲಿ ಅಂದರೆ ಒಂದೇ ಸ್ಟ್ರೈಟ್ ಇರುತ್ತೆ. ಒಂದು ಅರ್ಧ ಭಾಗ ಏನೂ ಅನಿಸಲ್ಲ ಹತ್ಬೇಕಾದ್ರೆ, ಬಟ್ ಇನ್ನೊಂದು ಅರ್ಧ ಭಾಗ ತುಂಬ ಸ್ಟ್ರೈಟ್ ಇರೋದ್ರಿಂದ ಸ್ವಲ್ಪ ಸುಸ್ತಾಗುತ್ತೆ. ಅಂದರೆ ಭಾರ ಇರೋದ್ರಿಂದ ನಾವು ಹಣ್ಣು ಮತ್ತು ಕಡಲೆ, ಹಾಗೆ ಬೆಲ್ಲ, ಹಣ್ಣು, ತುಂಬ ಸಾಮಾನುಗಳೆಲ್ಲ ಇತ್ತು. ನಾವು ಪೂಜೆಗೆ ವಿಶೇಷವಾದ ಪೂಜೆ ಇಟ್ಟಿಸ್ಕೊಂಡಿದ್ದು ಇವನ ಬರ್ತಡೇಗೋಸ್ಕರ ಅಂತಲೇ. ಸೊ ಹಾಗಾಗಿ ಸ್ವಲ್ಪ ಭಾರ ಇತ್ತು. ಅದನ್ನು ಹತ್ತಿ ಹೊತ್ಕೊಂಡು ಹತ್ತೋದಕ್ಕೆ ತುಂಬಾ ಸ್ವಲ್ಪ ಕಷ್ಟ ಆಗುತ್ತೆ. ಅಂದರೆ ಫಿಸಿಕಲಿ ಸ್ಟ್ರೆಂತ್ ಆಗಿದ್ದವ್ರಿಗೆ ಏನೂ ಅನಿಸಲ್ಲ, ಬಟ್ ದೇವ್ರನ್ನ ಧ್ಯಾನ ಮಾಡ್ಕೊಂಡು ಅವನ ಆ ಒಂದು ಮೈಂಡಲ್ಲೇ ಹೋದರೆ ಏನೂ ಅನಿಸಲ್ಲ. ಸುಸ್ತು ಸುಸ್ತು ಅಂತ ಹೋದರೆ ಸ್ವಲ್ಪ ಮಟ್ಟಿಗೆ ಸುಸ್ತಾಗುತ್ತೆ ಗೈಸ್. ನೋಡ್ತಿರ್ಬೋದು ನಾವಿವರು ಇಲ್ಲಿ ಬಂದ್ವಿ.
ನಾವು ಹಂಚ್ಬೇಕು.
ನಮಗೆ ಇವರೇ ಎಡೆ ಮಾಡಿಕೊಡ್ಬೇಕು, ನಾವಲ್ಲೇನೂ ಇದು ಮಾಡೋಂಗಿಲ್ಲ. ಏನೋ ಕಾಯಿ ಆ ಥರದ್ದೆಲ್ಲ ತುರ್ದು ಕೊಡ್ಬೋದು, ಬಟ್ ಎಡೆ ಅಂತ ಬಂದರೆ ಇವರೇ ಮಾಡಬೇಕು. ಪ್ಲಸ್ ನೋಡ್ತಿರ್ಬೋದು ಇಲ್ಲಿ ತಂಬಿಟ್ಟನ್ನ ಕಟ್ತಾ ಇದ್ದಾರೆ. ನಮಗೆ ಕರೆಕ್ಟಾಗಿ ನಮ್ಗೆ ಹೋದ ಟೈಮಿಗೆ ಕರೆಕ್ಟಾಗಿ ಇವರು ಕೂಡ ಸಿಕ್ಕಿದ್ರು. ಉಂಡೆ ಥರ ತಂಬಿಟ್ಟು ಕಟ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಅದು. ಅದರಲ್ಲೂ ಎಸ್ಪೆಷಲಿ ದೇವರಿಗೆ ಪೂಜೆ ಮಾಡಿಸಿದ್ಮೇಲೆ ಒಂಥರ ಎಕ್ಸ್ಟ್ರಾ ಟೇಸ್ಟ್ ಬಂದಿರುತ್ತೆ ಆ ತಂಬಿಟ್ಟಿಗೆ.
ನಮ್ಮ ದೇವರಿಗೆ ಇದೇ ವಿಶೇಷವಾದ ಎಡೆ. ಅವರು ಇದನ್ನು ತುಂಬ ಇಷ್ಟಪಡ್ತಾರೆ. ಸಾಮಾನ್ಯವಾಗಿ ಶ್ರಾವಣ ಟೈಮಲ್ಲಿ ತುಂಬ ಜನ ಇಲ್ಲಿ 1001 ಎಡೆ ಆಗಿರ್ಬೋದು, 101 ಎಡೆ ಆಗಿರ್ಬೋದು, ತಂಬಿಟ್ಟು ಈ ದೇವರಿಗೆ ತುಂಬಾ ವಿಶೇಷ. ಹಾಗೆ ಗೈಸ್ ನೋಡ್ತಿರ್ಬೋದು, ತಂಬಿಟ್ಟನ್ನ ಅವ್ರು ಕಟ್ಟಿಕೊಟ್ರು. ನಾವೀಗ ಹಣ್ಣನ್ನೆಲ್ಲ ಮುರಿದು ಒಂದು ಕಡೆ ಜೋಡಿಸ್ತೀವಿ. 101 ಹಣ್ಣು ಹಾಗೆ ಉಂಡೆ ಲೆಕ್ಕದಲ್ಲಿ ತಂಬಿಟ್ಟನ್ನ ಮುಂಚೆ ಮಾಡೋರು. ಇವಾಗ ಸಮಯದ ಅಭಾವ, ಅಂದರೆ ಅದನ್ನು ಮಾಡೋರು ಸ್ವಲ್ಪ ಕಡಿಮೆ ಇದ್ದಾರೆ ಜನ. ಸೊ ಹಾಗಾಗಿ ಒಂದು ಒಂದು ಲೆಕ್ಕದಲ್ಲಿ ಮಾಡಿಕೊಡ್ತಾರೆ. ಸೊ ಗೈಸ್ ತುಂಬಾ ಚೆನ್ನಾಗಿರುತ್ತೆ. ನಾವು ಕೂಡ ಫಲಾರಕ್ಕೆ ಎಲ್ಲದಕ್ಕೂ ತಂದಿದ್ವಿ.
ಇಲ್ಲಿ ಇಲ್ಲಿ.
ಇಲ್ಲಿ ಹೆಸ್ರು ಕಾಳು ಫಲಾರ ತುಂಬಾ ವಿಶೇಷ. ಹೆಸ್ರು ಕಾಳು ಫಲಾರ ಹಾಗೆ ತಂಬಿಟ್ಟು, ಹಸಕ್ಕಿ ತಂಬಿಟ್ಟು ಅಥವಾ ಕಡಲೆ ತಂಬಿಟ್ಟು ಇಲ್ಲಿ ತುಂಬ ವಿಶೇಷವಾಗಿ ಜನ ಹರಕೆ ಹೊತ್ತು ಮಾಡೋ ಅಂಥದ್ದು ತುಂಬಾ ಇರುತ್ತೆ.
ಅಲ್ಲೆಲ್ಲ ಕೈ ಮುಗಿತಾ ಇದ್ದಾರೆ, ನೀನು ಬಂದು ಇಲ್ಲಿ ನೋಡ್ತಾ
ಗೈಸ್ ನಮ್ಮದು ಕೂಡ ಇನ್ನೇನು ಎಲ್ಲ ರೆಡಿ ಆಯಿತು. ಒಂದು ಪಾತ್ರೆಯಲ್ಲಿ ಹಣ್ಣು, ಒಂದು ಪಾತ್ರೆಯಲ್ಲಿ ಫಲಾರ, ಹಾಗೆ ಒಂದು ಪಾತ್ರೆಯಲ್ಲಿ ತಂಬಿಟ್ಟನ್ನ ಇಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಗೈಸ್ ಇನ್ನೇನು ನಾವು ಕೂಡ ಪೂಜೆಗೆ ಕೊಡ್ತೀವಿ. ತುಂಬಾ ಜನ ಬರ್ತಾರೆ. ಈ ಟೈಮಲ್ಲಿ ಸ್ವಲ್ಪ ಜನ ಕಡಿಮೆ ಇರ್ತಾರೆ ಅಷ್ಟೇ. ಶ್ರಾವಣ ಅಂತ ಶುರುವಾದರೆ ನಿಲ್ಲೋದಕ್ಕೆ ಕೂಡ ಜಾಗ ಇರಲ್ಲ, ಅಷ್ಟು ಜನ ಇರುತ್ತೆ. 101 ಎಡೆ, 1001 ಎಡೆ, ಅವರ ಹರಕೆ ಪ್ರಕಾರ ತುಂಬ ಜನ ಈ ಥರದ್ದು ಸೇವೆಗಳನ್ನ ಮಾಡ್ತಾರೆ ಇಲ್ಲಿ ಸ್ವಾಮಿಯವ್ರ ಹತ್ರ. ಅಲ್ಲಿಂದ ಪೂಜೆ ಮುಗಿಸಿ ನಾವು ನೆಕ್ಸ್ಟು ನಮ್ಮ ಗ್ರಾಮ ದೇವತೆಗೆ ಬಂದ್ವಿ. ಅಲ್ಲೂ ಕೂಡ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ತುಂಬ ವಿಶೇಷವಾಗಿರುತ್ತೆ ಪೂಜೆ. ಅಲಂಕಾರವಂತೂ ತುಂಬಾ ಚೆನ್ನಾಗಿ ಮಾಡಿದರು. ಅಲ್ಲಿ ಪ್ರತಿ ತಿಂಗಳು ಅಮಾವಾಸ್ಯೆಯಲ್ಲಿ ಇದೇ ಥರ ಅಲಂಕಾರ ಮಾಡಿ ಇದೇ ಥರ ಪೂಜೆ ಎಲ್ಲ ಮಾಡ್ತಾರೆ. ಒಬ್ಬೊಬ್ಬ ಒಂದು ಒಂದು ತಿಂಗಳನ್ನು ಒಬ್ಬೊಬ್ಬರು ವಹಿಸ್ಕೊಂಡು, ಒಂದೊಂದು ಊರವರು ವಹಿಸ್ಕೊಂಡು ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ಪೂಜೆ ಆದ ನಂತರ ಊಟ ಕೂಡ ಇರುತ್ತೆ. ಊಟನೂ ತುಂಬ ವಿಶೇಷವಾಗಿರುತ್ತೆ. ಇವತ್ತು ಒಬ್ಬಟ್ಟು ಊಟನ ಮಾಡಿಸಿದ್ರು, ತುಂಬಾ ಚೆನ್ನಾಗಿತ್ತು ಊಟ ಕೂಡ. ತುಂಬ ಜನ ಸೇರ್ತಾರೆ. ನಾವು ಸ್ವಲ್ಪ ಲೇಟಾಗಿ ಬಂದ್ವಿ. ಸೊ ನಾವು ಮೊದಲು ಬೆಟ್ಟಕ್ಕೆ ಹೋಗಿ ಪೂಜೆ ಎಲ್ಲ ಮಾಡಿದ ನಂತರ ಬರಬೇಕಿತ್ತು. ಸೊ ಹಾಗಾಗಿ ನಂತರ ಬರೋದ್ರಿಂದ ಸ್ವಲ್ಪ ನಮಗೆ ಲೇಟಾಗಿತ್ತು. ಗೈಸ್ ನಾವು ಕೂಡ ಪೂಜೆ ಮುಗಿಸ್ಕೊಂಡು ಮನೆಗೆ ಹೋಗಿ ಸಂಜೆಗೆ ಅವನಿಗೂ ಚಿಕ್ಕದೊಂದು ಸೆಲೆಬ್ರೇಷನ್ ಮಾಡಿದ್ವಿ. ಅವನ ಫ್ರೆಂಡ್ಸ್ನೆಲ್ಲ ಕರೆಸಿ ಕೇಕ್ನ ಕಟ್ ಮಾಡ್ಸೋಣ ಅಂತ ಮಾಡಿಸಿದ್ವಿ.
ಇದು ಹೆಂಗೆ ಮಾಡಿಲ್ಲ.
ಗೈಸ್ ಸಿಂಪಲ್ಲಾಗಿ ಬರ್ತ್ಡೇ ಸೆಲೆಬ್ರೇಷನ್ ಕೂಡ ಮುಗೀತು. ಅವನ ಫ್ರೆಂಡ್ಸ್ ಮಾತ್ರ ನಾವು ಕರೆದಿದ್ದು. ಗೈಸ್ ನಿಮಗೆಲ್ಲ ಈಗ ಹೇಗೆ ಅನ್ನಿಸ್ತು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ.
ಬಿಡು ಬಿಡು, ಕೊಟ್ಟೆನ್ ಬಿಡು.
Thank you, thank you for watching.